ಮಳದಾಂಪುರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ.
ಶ್ರವಣ ಆಯ್ತು ಅಂತ ಫಸ್ಟು ಹೋದಾಗ ನನ್ನ ಮೊಮ್ಮಗಳದ್ದು ಅವರು ಮರ್ತು ಬಿಡ್ತಾರೆ.
ಒಂದು ಡೈರಿದು ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿ ಕುಡಿಯೋ ನೀರಿಗೆ ಅಗಲಕೋಟೆಗೆ ಹೋಗ್ಬೇಕಾಗಿತ್ತು, ಒಂದು ಕುಡಿಯೋ ನೀರಿನ ಘಟಕ ಪ್ರಾರಂಭ ಮಾಡಿದ್ದೀವಿ. 50 ಲಕ್ಷ ರೂಪಾಯಿನ ವೆಚ್ಚದಲ್ಲಿ ಇಲ್ಲಿ ಗ್ರಾಮದಲ್ಲಿ ಮತ್ತು ರಸ್ತೆ ಅಭಿವೃದ್ಧಿಗೆ 50 ಲಕ್ಷನೂ ಕೂಡ ಕೊಟ್ಟು ಕಾಂಕ್ರೀಟ್ಗೆ ಗ್ರ್ಯಾಂಟನ್ನು ಕೂಡ ಕೊಟ್ಟಿದ್ದೀವಿ.
ಎರಡನೇ ಕೆಲಸನ ಮಾಡಿದ
ಇದನ್ನು ಪೂಜೆ ಮಾಡಲಿಕ್ಕೆ ಇವತ್ತು ಬಂದಿದ್ದೀವಿ.
ಅಲ್ಲ, ಒಂದು ಗುದ್ದಿ ಬೇಕಾದ್ರೆ ಉದುರಿಸ್ತಾನ.
ಸರ್, ಈಗ ಕೋಟೆ ವಿಚಾರವಾಗಿ 103 ಕೋಟಿ ಹೊಂದಿಕೆ ಹಾಕಿಲ್ಲ ಅಂತ ಮಾಜಿ ಶಾಸಕರು ಆರೋಪ ಮಾಡಿದ್ದಾರೆ ಸರ್.
ಇರಲಿ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಮುಂದೆ ಕೆಲಸ ಮಾಡಿದಾಗ ಜನಕ್ಕೆ ಗೊತ್ತಾಯ್ತದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡ. ಪಾಪ ನಮ್ಮ ಸುದಿಯಣ್ಣ ಕೇಳಿರೋದೇನು ಇಷ್ಟ ಹಾಕ್ಬಿಟ್ಟವ್ರೆ ಅಂತಂದ್ರೆ, ನೀವು ಸ್ವಲ್ಪ ಮಾಹಿತಿ ತಗೊಂಡು ಸರಿಯಾದ ರೀತಿ ಪ್ರಶ್ನೆ ಕೇಳಿ, ಆಮೇಲೆ ಅವ್ರ ಮಾತಿಗೆ ಕೆಲಸ ಆದಮೇಲೆ ನಮ್ಮ ಕೆಲಸಗಳು ಉತ್ತರ ಕೊಡ್ತವೆ. ನಮ್ಮ ನಾಯಕರು ಹೇಳಿರೋ DK Shivakumar ಅವರು, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಹಂಗೆ ಅವ್ರು ಟೀಕೆ ಮಾಡ್ತಾ ಇರಲಿ, ನಾವು ಕೆಲಸ ಮಾಡ್ತಾ ಇರ್ತೀವಿ. ಟೀಕೆಗಳು ಮುಂದೆ ಸಾಯ್ತವೆ, ಕೆಲಸ ಉಳಿತವೆ.
ಸರ್, ಈಗ ಪಟ್ಟಣದ ಗಾಂಧಿ ಸರ್ಕಲ್, ಗಾಂಧಿ ವೃತ್ತದ ಬಳಿ ಇರುವಂಥ ಗಾಂಧಿ ಸ್ಟ್ಯಾಚುನ ಯಾವ ರೀತಿ ಎತ್ತುತ್ತಾರೆ ನೋಡೋಣ ಅಂತ ಒಂದು ಸವಾಲು ಹಾಕಿದ್ದಾರೆ ಸರ್.
ಸವಾಲು ಎಲ್ಲರೂ ಸವಾಲು ಹಾಕಿರೋರು, ಎಷ್ಟೋ ಜನ ಸವಾಲು ಹಾಕ್ತವ್ರೆ. ಬಾಲಕೃಷ್ಣನ ಮೇಲೆ 30 ವರ್ಷದಿಂದ ಸವಾಲು ಹಾಕೊಂಡೇ ಬಂದವ್ರು ಅನೇಕ ಜನ. ಸವಾಲು ಹಾಕ್ತವ್ರು ಯಾರೂ ಇದಕ್ಕೆ ಇಲ್ಲ. ನಾವು ಸವಾಲು ಹಾಕ್ಬಿಟ್ಟವ್ರೆ ಅಂತ ನಾವು ದುರಹಂಕಾರವಾಗಿ ಹೇಳೋದಲ್ಲ, ಜನ ಮೆಚ್ಚಂಗೆ ಕೆಲಸ ಮಾಡ್ತೀವಿ, ಜನಗಳು ತೀರ್ಮಾನ ಮಾಡ್ತಾರೆ. ದುರಹಂಕಾರದ ಮಾತುಗಳು ಯಾರು ಬಂದ್ಬಿಡ್ತಾರೆ, ಯಾರು ಎತ್ತು ಬಿಡ್ತಾರೆ ಅಂತಂದರೆ
ಅವ್ರ ಹೆಸರು ಇರೋಕ್ಕೆ ಕಸಿ ಬಿಸಿ ಆಗೈತೆ ಶಾಸಕರಿಗೆ. ನಮ್ಮ ಹೆಸರು ಇರೋಕ್ಕೆ ಅವ್ರಿಗೆ ಕಸಿ ಬಿಸಿ ಆಗೈತೆ ಇವ್ರ ಹೆಸರು.
ಅವ್ರ ಹೆಸ್ರನ್ನೇ ಹಾಕ್ತೀವಿ ಬೇಕಾರೆ, ಈಗಲೂ ಅವ್ರ ಹೆಸ್ರಲ್ಲೇ ಹಾಕ್ತೀವಿ. ಹೆಸ್ರು ಇರೋದು ಕಸಿ ಬಿಸಿ ಅಲ್ಲ. ನಾಳೆ ಆ ಸರ್ಕಲ್ ಬಂದಮೇಲೆ ನೋಡಿ ನೀವು. ಈಗ ಅವ್ರು ಯಾರೋ ಹಿಂದೆ ಒಬ್ರು ಯಾರೋ ಹೇಳಿದರು, ಇವನು ಕಿರಣನ್ನು ಕನ್ನಡಕ್ಕೆ ಹಾಕೊಂಡು ಅವನೇ ಗಾಂಧಿ ಕಣ್ಣಕ್ಕೆ ಕಾಣ್ತಾನೆ, ಕನ್ನಡಕ್ಕೆ ಹಾಕ್ಬಿಟ್ರೆ ತಲೆ ಬೋಳ್ಸ್ಬಿಟ್ಟು ಕನ್ನಡಕ್ಕೆ ಹಾಕ್ಬಿಟ್ರೆ ಗಾಂಧಿ ಕಣ್ಣಕ್ಕೆ ಕಾಣ್ತಾರೆ ಅಂತ ಹೇಳಿದ್ರು. ಹಂಗಲ್ಲ ಅದು. ಗಾಂಧಿಗೆ ನಾನೇ ವೈಯಕ್ತಿಕವಾಗಿ 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗಾಂಧಿ ಸ್ಟ್ಯಾಚು ಮಾಡಿಸ್ತಾ ಇದ್ದೀನಿ. ನಿಂತಿರ್ತಕ್ಕಂಥ ಗಾಂಧಿ ಸ್ಟ್ಯಾಚುನ ಮಾಡಿಸ್ತಾ ಇದ್ದೀನಿ. ಆ ಸ್ಟ್ಯಾಚು ಬೇಕೋ ಬೇಡವೋ ಅವ್ರನ್ನೇ ಕೇಳಿ, ಸರ್ಕಲ್ನ ಕೇಳಿ.
ಸರ್, ಇಷ್ಟು ವರ್ಷ.
2 ಕೋಟಿ ವೆಚ್ಚದಲ್ಲಿ ಸರ್ಕಲ್ನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ ಅಲ್ಲಿ ಕಾಲೇಜಿದೆ, ಡಿಗ್ರಿ ಕಾಲೇಜ್ ಇದೆ, ಜೂನಿಯರ್ ಕಾಲೇಜ್ ಇದೆ, ಈ ಕಡೆ ತಾಲೂಕು ಆಫೀಸ್ ಬರ್ತಾ ಇದೆ, ಆ ಕಡೆ EO office ಇದೆ, ಎಲ್ಲ ಕಚೇರಿಗಳು ಕೂಡ ಅಲ್ಲೇ ಬಂದಿರೋದ್ರಿಂದ ಅದು ಸೌಂದರ್ಯೀಕರಣ ಮಾಡಬೇಕು NS ಸರ್ಕಲ್ನ ಅಂತೇಳಿ ಅಲ್ಲಿ ಮಾಡಿ ಅದನ್ನು ಗಾಂಧಿ ಸ್ಟ್ಯಾಚುನ ನಾನು ವೈಯಕ್ತಿಕ ದುಡ್ಡಿಂದ ಮಾಡಿಸ್ತಾ ಇದ್ದೀನಿ. ಅದೇನು ಸರ್ಕಾರದ ದುಡ್ಡಲ್ಲ, ಇನ್ನೊಂದು ದುಡ್ಡಲ್ಲ, ವೈಯಕ್ತಿಕ ದುಡ್ಡಿಂದ ಸುಮಾರು 35 ಲಕ್ಷದ ವೆಚ್ಚದಲ್ಲಿ 10 ಅಡಿ ಎತ್ತಿರ್ತಕ್ಕಂಥ ನಿಂತಿರ್ತಕ್ಕಂಥ ಗಾಂಧಿ ಸ್ಟ್ಯಾಚು. ಜನ ತೀರ್ಮಾನ ಮಾಡಲಿ, ನನ್ನ ಸ್ಟ್ಯಾಚುನೂ ಕೊಡ್ತೀನಿ, ಆ ಸ್ಟ್ಯಾಚುನೂ ಇಟ್ಬಿಟ್ಟು ಜನ ಬೇಕೋ ಬೇಡವೋ ಅಂತ ಜನ ತೀರ್ಮಾನ ಮಾಡಲಿ. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಕೆಲಸ ಮಾಡ್ಬಿಟ್ಟು ಹೋಗೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಒಂದು ಶಾಶ್ವತವಾದಂಥ ಕೆಲಸ ಆಗಬೇಕು. ಅಲ್ಲೂ ನಾವು ತಾಲೂಕು ಆಫೀಸ್ನ ಶಿಫ್ಟ್ ಮಾಡ್ತಾ ಇದ್ದೀವಿ. ಹಾಸ್ಪಿಟ್ಲು ಜಾಗನ ಈಗ ಹಿಂದೆ ಅವರೇ ಹೋಗಿ ಏನೋ ಪತ್ರ ಗಿತ್ರ ಎಲ್ಲ ಕೊಟ್ಟಿದ್ರು, ಈಗ ಅದೆಲ್ಲ ಆಯಿತು, ಈಗ ಹೊಡಿತಾ ಇದ್ದೀವಿ ಆ ಜಾಗಗಳೆಲ್ಲ ಹಳೆ ಬಿಲ್ಡಿಂಗನ್ನ ಶಿಫ್ಟ್ ಮಾಡೋದಕ್ಕೆ. ಈಗ ವೆಟರ್ನರಿ ಬಿಲ್ಡಿಂಗನ್ನು ಇಲ್ಲಿ ಶಿಫ್ಟ್ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಿದೆ. ವೆಟರ್ನರಿ ಬಿಲ್ಡಿಂಗ್ ಶಿಫ್ಟ್ ಆಗ್ತದೆ. ಅಂಬೇಡ್ಕರ್ ಭವನ ಇನ್ನೂ ಸ್ವಲ್ಪ ಮೇಲಕ್ಕೆ ಶಿಫ್ಟ್ ಆಗ್ತದೆ. ಆ ರೋಡ್ ಸೈಡಲ್ಲಿ ಇರ್ತಕ್ಕಂಥ ಜಾಗ ಎಲ್ಲ ಪುರಸಭೆಯವ್ರಿಗೆ ಕೊಟ್ಟಿದ್ದೀವಿ. ಅವ್ರಿಗೊಂದು ಸುಮಾರು ಒಂದು 7-8 ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ ಅದರಿಂದ. ಈ ರೀತಿ ನಾವು ಹಂತ ಹಂತವಾಗಿ ಮಾಗಡಿ ಪಟ್ಟಣವನ್ನು ಎಲ್ಲ ಇಲಾಖೆಯನ್ನು ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಟೀಕೆಗಳು ಮಾಡಲಿ, ಟೀಕೆಗಳು ಇರಬೇಕು. ಪುರಂದರದಾಸರು ಹೇಳಿಲ್ವಾ, ನಿಂದಕರಿರಬೇಕು ಜಗದಲ್ಲಿ ಅಂತ. ಹಂಗೆ ಅವರಿದ್ದರೆ ನಾವು ಎಚ್ಚೆತ್ಕೊಳ್ಳೋದು, ಅವ್ರು ಇಲ್ಲದೆ ಹೋದರೆ ನಾವು ಮಲಿಕೊಂಡ್ಬಿಡ್ತೀವಿ. ಅವ್ರು ಟೀಕೆ ಮಾಡ್ತಾ ಇರಲಿ, ನಾವು ಕೆಲಸ ಮಾಡ್ತಾ ಇರ್ತೀವಿ.
ಕೋಟೆ ಅಭಿವೃದ್ಧಿ 103 ಕೋಟಿ ರಿಲೀಸ್ ಆಗಿರೋದಕ್ಕೆ ಕ್ರೆಡಿಟ್ ಯಾರಿಗೆ ಸಲ್ಬೇಕು ಸರ್?
ಕ್ರೆಡಿಟು ಯಾರಿಗೆ ಸಲ್ಲಬೇಕು ಅಂತೇಳಿ ಕೋಟೆ ನಾಳೆ ತೀರ್ಮಾನ ನೀವು ಮಾಡಬೇಕು, ನಾನು ಮಾಡೋದಲ್ಲ. ಕ್ರೆಡಿಟ್ ಸಲ್ಲಬೇಕಾದ್ರೆ DK Suresh ಅವರಿಗೆ ಮೊದಲನೇದಾಗಿ. ಅದನ್ನು ಆ ಯೋಜನೆನ ಕೂತ್ಕೊಂಡು ಕರೆದು ಮಾತಾಡಿ ಯಾವ ರೀತಿ ಮಾಡಬೇಕು ಅಂತೇಳಿ ಅಧಿಕಾರಿಗಳನ್ನ ಕರೆಸಿ ಮಂಜೂರು ಮಾಡಿಸ್ಕೊಟ್ಟವ್ರು DK Suresh ಅವರು. ಆ ಇಲಾಖೆ ಬಂದು DK Shivakumar ಅವ್ರದ್ದು, ಮುಖ್ಯಮಂತ್ರಿಯವ್ರದ್ದು, ಮಾಡಿಸ್ತಾ ಇರ್ತಕ್ಕಂಥವನು ಬಾಲಕೃಷ್ಣ. ಅದು ಕ್ರೆಡಿಟ್ ಯಾರಿಗೆ ಸೇರಬೇಕು ಅಂತೇಳಿ ಜನ ತೀರ್ಮಾನ ಮಾಡಬೇಕು, ನಾನು ಹೇಳೋಕ್ಕಾಗಲ್ಲ ಕ್ರೆಡಿಟ್ ನನಗೆ ಬೇಕು ಅಂತ.
ಸರ್, ಧರ್ಮಸ್ಥಳ ವಿಚಾರವಾಗಿ ಸರ್, ಧರ್ಮಸ್ಥಳ ವಿಚಾರವಾಗಿ ಸರ್, SIT.
ನೋಡ್ರಿ, ಧರ್ಮಸ್ಥಳದ ವಿಚಾರವಾಗಿ ಸುಮಾರು 10, 15, 20 ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಗೂಬೆ ಕುಂಡಿಸ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಸಂಚು ನಡೀತಾ ಇತ್ತು.
ಕಿರಣ್.
ಈಗ ಹಿಂದೆ BJP ಸರ್ಕಾರನೇ ಈ ತನಿಖೆ ಮಾಡಿ ಅದನ್ನು ಮುಗಿಸ್ಬೋದಾಗಿತ್ತು. ಅವರು ಮಗನೂ ಜಿಗ್ಟವರು, ತೊಟ್ಲು ತೂಗೋರು ಅವರು. ನಾವು ಹಂಗಲ್ಲ, ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದು ತನಿಖೆ ಆಗ್ಬಿಡ್ಲಿ, ಇದಕ್ಕೊಂದು ಇತಿಶ್ರೀ ಆಡಬೇಕು ಅಂತೇಳಿ ಇವಾಗ ತನಿಖೆ ಆಯಿತು. ತನಿಖೆಯಲ್ಲಿ ಏನೂ ಇಲ್ಲ ಅಂತಕ್ಕಂಥದ್ದು ಸುಮಾರು ಒಂದು 75% 80% ಏನೂ ಇಲ್ಲ ಅಂತಕ್ಕಂಥದ್ದು ಆಚೆ ಬಂದಿದೆ. ನಾಳೆಯಿಂದ ಧರ್ಮಾಧಿಕಾರಿಗಳು ನಿರಾಳ, ಧರ್ಮಸ್ಥಳನೂ ನಿರಾಳ, ಎಲ್ಲ ಭಕ್ತಾದಿಗಳು ಕೂಡ ನಿರಾಳ ಹೋಗಿ ಬರ್ತಕ್ಕಂಥ ವಾತಾವರಣ ಆಗ್ತದೆ. ಅದರಿಂದ ತನಿಖೆ ಆಗಬೇಕಾಗಿತ್ತು, ತನಿಖೆ ಅಂತ ಮುಗಿದಿದೆ. ಬಹುಶಃ ಮುಂದಿನ ದಿವಸದಲ್ಲಿ ಧರ್ಮಸ್ಥಳಕ್ಕೆ ಇನ್ನೂ ಹೆಚ್ಚು ಜನಗಳನ್ನು ಆಕರ್ಷಣೆ ಮಾಡ್ತಕ್ಕಂಥ ಶಕ್ತಿ ಬರ್ತದೆ. ನಮ್ಮ ಚಕ್ರಬಾವಿ ಕೆರೆ ಇರ್ಬೋದು, ಈ ಭಾಗದ ಅಗಲಕೋಟೆ, ಮಠದಪಾಳ್ಯ ಈ ಕೆರೆಗಳು ತುಂಬತಕ್ಕಂಥ ಕಾಮಗಾರಿ ಇರ್ಬೋದು, ಇಲ್ಲಿಂದ ಕುಣಗುಲ್ ತಾಲೂಕಲ್ಲೂ ಹಲವಾರು ಕೆರೆಗಳನ್ನ ತುಂಬತಕ್ಕಂಥ ಕೆಲಸ, ಕಲ್ದವನಹಳ್ಳಿ ಆ ಭಾಗಗಳಲ್ಲಿ ನೀರು ಹೋಗ್ತಕ್ಕಂಥ ಕೆಲಸಕ್ಕೆ ನಾಳೆ ಟೆಂಡರ್ ಫ್ಲೋಟ್ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಚಕ್ರಬಾವಿನಲ್ಲೇ ಒಂದು ವಿಶೇಷವಾದಂಥ ಆ ಟೆಂಡರ್ ಫೈನಲ್ ಆದಮೇಲೆ ಪೂಜಾ ಕಾರ್ಯಕ್ರಮವನ್ನು ಚಕ್ರಬಾವಿನಲ್ಲೇ ನೆರವೇರಿಸ್ತೀವಿ.
ಎಷ್ಟು ವೆಚ್ಚದ್ದು ಸರ್?
ಸುಮಾರು 100 ಕೋಟಿ ವೆಚ್ಚದಲ್ಲಿ. ಇದು DK Suresh ಅವರ ಪ್ರತಿಫಲ.
ಎಷ್ಟು ಹಳ್ಳಿಗಳಿಗೆ ಅನುಕೂಲ ಸರ್?
ಇಲ್ಲಿ ಬಂದಾಗ ಕೇಳ್ಕೊಂಡಿದ್ವಲ್ಲ ನಾವು, ಅವರು ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಈ ಭಾಗದ ಜನ ಕೇಳ್ಕೊಂಡಿದ್ರಲ್ಲ, ನಮ್ಮನ್ನೆಲ್ಲ ಕರೆಸಿ ಅಧಿಕಾರಿಗಳನ್ನೆಲ್ಲ ಕರೆಸಿ ಕೂತು ಚರ್ಚೆ ಮಾಡಿ ಏನೇನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಟೆಂಡರ್ನ ನಾಳೆ ಫ್ಲೋಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಪ್ರೂವಲ್ ಆಗಿದೆ. ನಾಳೆ ಟೆಂಡರ್ ಫ್ಲೋಟ್ ಆದರೆ 15 ದಿವಸದಲ್ಲಿ ಟೆಂಡರ್ ಕ್ಲೋಸ್ ಆಗ್ತದೆ. ಅದಾದ ನಂತರ ಕಾರ್ಯಕ್ರಮ ಮಾಡ್ತೀವಿ.
Okay, thank you sir.
DCM ಅವ್ರನ್ನ ಕರ್ಕೊಂಬಂದು ಈ ಭಾಗದಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ. ಧನ್ಯವಾದಗಳು.
ಅಣ್ಣ, ಈ ಕಡೆ ಅಣ್ಣ.
ಹೌದಣ್ಣ, ನಮ್ಗೆ ಮಾಹಿತಿನೇ ಇಲ್ಲ.
ಏ ಲೋಕಣ್ಣ,
ಅಣ್ಣ ಈ ಕಡೆಗೆ. ಏ ಲೋಕಣ, ಲೋಕಣ,
ಅಣ್ಣ ಈ ಕಡೆ ನೋಡಿ. ಅಣ್ಣ ಈ ಕಡೆ ಅಣ್ಣ.
ಬಾಲಣ್ಣ, ಬಾಲಣ್ಣ,
ಅಣ್ಣ.
ಈ ಕಡೆ ತಿರ್ಗವ.
ಏ ನೀನ್ ನಿಂತ್ಕೋಗುರು.
ಏ ಕಿರಣ್.
ಓಕೆ ಬಾಸ್, ಜಾಗ ಬಿಡ್ರಪ್ಪ.
ಕರೀರೋ ಹೆಣ್ಮಕ್ಳು ಬಾರಿ. ಕರಿಯೋಣ ಅವ್ರೆಲ್ಲ, ಕರೀರಿ. ಹಿಡ್ಕೊಳ್ಳೋ ಕೈಲಿ. ಕರೀರೋ ಅವ್ರೆಲ್ಲ, ಬಾರಣ್ಣ ನೀವು ಬರ್ರಿ. ಅವ್ರ ಕರೆಯೋಣ ಯಜಮಾನ್ರುಗಳನ್ನ ಒಂಚೂರು. ಮಾಡ್ಕೊಡ್ತೀನಿ ಬರಪ್ಪ, ಆಯ್ತು. ಹೇಳ್ತೀನಿ, ಉತ್ಕೊಳ್ರಿ.
ಊರೊಳಗಡೆ.
ಏ ಅಮ್ಮನ್ಗೆ ಹೇಳ್ತೀನಿ, ಉತ್ಕೊಳ್ರಿ ನೀವು. ಅವ್ರು ಬಂದ್ರೆ ಕಂಪ್ಲೇಂಟ್ ಕೊಟ್ರೆ ನಾನು ಹೇಳ್ತೀನಿ ಸ್ಟೇಷನಲ್ಲಿ.